ನಮಸ್ಕಾರ ವೀಕ್ಷಕರೇ, ಇವತ್ತು ವಾತ್ಸಲ್ಯ ಪಾಕಶಾಲೆಯಲ್ಲಿ ಶಾಬು ವಡ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಈಗ ರಾತ್ರಿ ನಾನು ಸಾಬುದಾನಿನ ನೆನೆಯೋದಕ್ಕೆ ಇಟ್ಟಿದ್ದೆ. ಈಗ ಆಲೂಗಡ್ಡೆನ ಸಿಪ್ಪೆ ತೆಕ್ಕೊಂಡು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು 6 ಆಲೂಗಡ್ಡೆನ ತಕ್ಕೊಂಡಿದ್ದೀನಿ. ಹಾಗೆ ಸಾಬುದಾನಿ ಒಂದು ಅರ್ಧ kg ಅಷ್ಟಿದೆ. ಈಗ ಇದನ್ನೆಲ್ಲ ಹೋಳುಗಳನ್ನಾಗಿ ಮಾಡಿ ಸ್ವಲ್ಪ ಉಪ್ಪನ್ನು ಸೇರಿಸಿ ನೀರು ಹಾಕಿ ಇದನ್ನು ಬೇಯೋದಕ್ಕೆ ಇಡಬೇಕು. ನಂತರ ನಾನಿಲ್ಲಿ ಒಂದು 7-8 ಹಸಿಮೆಣಸಿನ್ಕಾಯಿ ಹಾಗೆ ಶುಂಠಿ, ಹಸಿ ಶುಂಠಿನ ತಗೊಂಡು ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ತಗೊಂಡಿದ್ದೀನಿ. ಹಾಗೆ ಚಟ್ನಿ ಮಾಡೋದಕ್ಕೋಸ್ಕರ ಹುರಿದಿರೋ ಶೇಂಗಾಕಾಳು, ಜೀರಿಗೆ, ಹಸಿ ಶುಂಠಿ, ಕೆಂಪು ಹಸಿಮೆಣಸಿನ್ಕಾಯಿ, ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚಟ್ನಿನ ರುಚಿಗೆ ತಕ್ಕಷ್ಟು ಉಪ್ಪು ಸಕ್ಕರೆನ ಹಾಕಿ ಚಟ್ನಿ ರೆಡಿ ಮಾಡ್ಕೋಬೇಕು. ನೀವು ಉಪವಾಸಕ್ಕೆ ಮಾಡ್ಕೋತಿದ್ರೆ ಕೊತ್ತಂಬರಿ ಸೊಪ್ಪನ್ನು ಸ್ಕಿಪ್ ಮಾಡ್ಬೋದು. ಈಗ ನಾನಿಲ್ಲಿ ಚಟ್ನಿಗೆ ನೀರಿನ ಬದಲು ಹುಣಸೆಕಾಯಿ ಕಿವುಚಿದ ನೀರನ್ನು ಹಾಕಿ ಚಟ್ನಿ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಈಗ ಹುಣಸೆ ನೀರನ್ನು ಸೇರಿಸಿ ಚಟ್ನಿನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಚಟ್ನಿ ರೆಡಿಯಾಗಿದೆ. ಹಾಗೆ ನಾವು ಇದನ್ನು ಒಂದು ಪಾತ್ರೆಗೆ ಹಾಕಿ ತೆಗೆದು ಇಟ್ಕೊಳ್ಳೋಣ. ನೀವು ಬೇಕಾದರೆ ಇದಕ್ಕೆ ಒಗ್ಗರಣೆನ ಕೂಡ ಹಾಕ್ಕೋಬೋದು. ಈಗ ಇಲ್ಲಿ ಆಲೂಗಡ್ಡೆ ಬೆಂದಿದೆ, ಇದನ್ನು ನಾವು ಚೆಕ್ ಮಾಡ್ಕೊಳ್ಳೋಣ. ಈ ಥರ ತುಂಬ ಸಾಫ್ಟಾಗಿ ಆಲೂಗಡ್ಡೆ ಬೇದಿರಬೇಕು. ಇದರಿಂದ ನೀರನ್ನು ಸಪ್ರೇಟ್ ಮಾಡಿಕೊಂಡು ಆಲೂಗಡ್ಡೆನ ತಗೊಳ್ಳೋಣ. ಈಗ ನಾವು ನೆನೆಸಿಟ್ಕೊಂಡಿರೋ ಸಾಬುದಾನಿ ಈ ಥರ ಕೈಯಲ್ಲಿ ಸ್ಮ್ಯಾಶ್ ಆಗೋ ಥರ ನೆಂದಿರಬೇಕು. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ, ಹಾಗೆ ಒಂದು ದೊಡ್ಡ ಬೌಲ್ನಷ್ಟು ತರ್ತರಿಯಾಗಿ ಪುಡಿ ಮಾಡಿರೋ ಹುರಿದಿರೋ ಶೇಂಗಾಕಾಳು ಪುಡಿ, ಕೊತ್ತಂಬರಿ ಸೊಪ್ಪು, ಉಪವಾಸ ಇದ್ದರೆ ಸ್ಕಿಪ್ ಮಾಡಿ, ಹಾಗೆ ಹಸಿಮೆಣಸಿನ್ಕಾಯಿ ಶುಂಠಿ ಪೇಸ್ಟ್, ಬೇಯ್ದಿರೋ ಆಲೂಗಡ್ಡೆ ಇದನ್ನೆಲ್ಲ ಸೇರಿಸಿ ನಾವು ಆಲೂಗಡ್ಡೆಯಿಂದ ಬೇರ್ಪಡಿಸಿರೋ ನೀರಿದು, ಇದಕ್ಕೆ ಆಲೂಗಡ್ಡೆ ಗಂಜಿನೂ ಸೇರಿಕೊಂಡಿರುತ್ತೆ. ಇದನ್ನು ಸ್ವಲ್ಪ ಸ್ವಲ್ಪನೇ ಬೇಕನ್ನಿಸಿದರೆ ಮಾತ್ರ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಕಣಕದ ಥರ ಇದನ್ನು ರೆಡಿ ಮಾಡ್ಕೋಬೇಕು. ವೀಕ್ಷಕರೇ, ಈ ಶಾಬು ವಡ ಹಿಟ್ಟು ತುಂಬ ಗಟ್ಟಿಯಾಗಿ ಇರಬಾರ್ದು. ಹಾಗೆ ನಾವು ವಡ ತಟ್ಕೊಳ್ಳುವಾಗ ತುಂಬ ದಪ್ಪದಾಗಿ ಕೂಡ ಮಾಡ್ಕೋಬಾರ್ದು. ಆ ಥರ ಮಾಡಿದರೆ ಇದು ಎಣ್ಣೆಯಲ್ಲಿ ಸಿಡಿಯುತ್ತೆ, ಹಾಗೆ ಚೆನ್ನಾಗಿ ಬೇಯೋದಿಲ್ಲ.
ಒಂದು ಹದಕ್ಕೆ ಸಾಫ್ಟಾಗಿ ಇದನ್ನು ಹಿಟ್ಟನ್ನು ರೆಡಿ ಮಾಡಿಕೊಂಡು,
ತುಂಬ ದಪ್ಪನೂ ಅಲ್ಲ, ತುಂಬ ತೆಳುವೂ ಅಲ್ಲ, ಈ ಥರ ವಡಗಳನ್ನು ತಟ್ಕೊಂಡು ಕಾದಿರೋ ಎಣ್ಣೆಗೆ ಹಾಕಿ ಮೊದಲಿಗೆ ಹೈ ಫ್ಲೇಮ್ ಇಟ್ಟು ನಂತರ ಫ್ಲೇಮ್ನ ಲೋ ಮಾಡಿ ಇದನ್ನು ಮೇಲಿಂದ ಮೇಲೆ ಮುಗುಚಿ ಹಾಕಿ ಎರಡೂ ಕಡೆ ಚೆನ್ನಾಗಿ ಬ್ರೌನ್ ಆಗೋವರೆಗೂ ಕರೆದುಕೊಂಡು ವಡಗಳನ್ನು ರೆಡಿ ಮಾಡ್ಕೋಬೇಕು.
ನನ್ನ ಅನುಭವದ ಪ್ರಕಾರ ನಾನು ಬೆಳಗ್ಗೆ ಟಿಫಿನ್ಗೆ ಅಂತ ವಡಗಳನ್ನು ಮಾಡಿದ್ದೆ. ಹಾಗೆ ಅದರಲ್ಲಿ ಸ್ವಲ್ಪ ಶಾಬು ಹಿಟ್ಟು ಮಿಕ್ಕಿತ್ತು. ಅದನ್ನು ಸಂಜೆ ಮತ್ತೆ ಸ್ನ್ಯಾಕ್ಸ್ಗೆ ವಡಗಳನ್ನು ರೆಡಿ ಮಾಡಿಕೊಂಡೆ. ಬೆಳಗ್ಗೆ ಮಾಡಿರೋ ವಡಗಳಿಗಿಂತ ಸಂಜೆ ಇದು ತುಂಬ ರುಚಿಯಾಗಿತ್ತು. ಅದಕ್ಕಾಗಿ ಈ ಹಿಟ್ಟನ್ನು ಸ್ವಲ್ಪ ನೆನೆಯೋದಕ್ಕೆ ಬಿಟ್ಟು ವಡಗಳನ್ನು ಪ್ರಿಪೇರ್ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಈ ಥರ ನೀವು ಶಾಬು ವಡ ಮಾಡಿಕೊಂಡು ಟೇಸ್ಟ್ ಮಾಡಿ ನನಗೆ ಹೇಗಿದೆ ಅಂತ ಕಮೆಂಟ್ನ ಮೂಲಕ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.